ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಜಯ್ ಕುಮಾರ್, ಭೀಷ್ಮ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಇಂದು ಮಧುಗಿರಿ ನಗರದಲ್ಲಿ ಭಾರಿ ಭರ್ಜರಿ ಕಾರ್ಯಾಚರಣೆ ನಡೆಸಿದ ಬಜರಂಗದಳ ಹಿಂದೂಪರ ಸಂಘಟನೆಗಳು ಹಿರಿಯೂರಿನಿಂದ ಮಧುಗಿರಿ ಮಾರ್ಗವಾಗಿ ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದ ಮೂವತ್ತು ಜಾನುವಾರುಗಳು, ಗೋವುಗಳನ್ನ ಸಾಗಾಟ ಮಾಡುತ್ತಿದ್ದ ಕಂಟೈನರ್ ವಾಹನವನ್ನ ಹಿಂದೂಪರ ಸಂಘಟನೆಗಳು ತಡೆದು ಮಧುಗಿರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಲು ಹೊರಟಿದ್ದಾರೆ. ಇದರ ಬಗ್ಗೆ ಪೊಲೀಸ್ ಇಲಾಖೆಗೆ ಮಾಹಿತಿ ಇದ್ದರೂ ಸಹ ಯಾಕೋ ಏನೋ ಗೋವಿನ ವಿಷಯದಲ್ಲಿ ಪೊಲೀಸ್ ಇಲಾಖೆ ಮೌನ ವಹಿಸಿದೆ ಎಂದು ಹಿಂದೂ ಪರ ಸಂಘಟನೆಗಳು ಬೇಸರವನ್ನ ವ್ಯಕ್ತಪಡಿಸಿದ್ದಾವೆ. ಈ ಸಂದರ್ಭದಲ್ಲಿ ಮಧುಗಿರಿದ ಬಜರಂಗ ದಳದ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು, ಮಧುಗಿರಿ ಬಿಜೆಪಿ ಮಂಡಲದ ಅಧ್ಯಕ್ಷ ಹನುಮಂತರೆಡ್ಡಿ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮೋಹನ್ ರಾಜ್ ಮತ್ತು ರಮೇಶ್ ಆರ್ ಹಾಗೂ ಅನೇಕ ಬಜರಂಗ ದಳದ ಹೋರಾಟಗಾರರು ಉಪಸ್ಥಿತರಿದ್ದರು.
ಹಿಡ್ಕೊಂಡು ಕರ್ಕೊಂಡು ಹೋಗ್ತಿಲ್ವೇನೋ ಪೊಲೀಸ್ನವರು? ಹೋಗ್ತಾ.
ಇಂದ ಅಕ್ರಮವಾಗಿ ಗೋ ಸಾಗಾಣಿಕೆ ಮಾಡ್ಕೊಂಡು ಬರ್ತಿದ್ದಂಥ ಟ್ಯಾಂಕರನ್ನು ನಮ್ಮ ಹಿಂದೂ ಪರ ಸಂಘಟನೆಗಳು ಆದಂಥ ಜಗದೀಶ್ ಅವರು ಮಾಹಿತಿ ಮೇರೆಗೆ ಒಂದು ದೂರು ಕೊಟ್ಟಿದ್ದಾರೆ. ಆ ದೂರು ಸುಮಾರು ಒಂದು ಗಂಟೆ ಆಗಿದೆ, ದೂರು ಕೊಟ್ಟು ಒಂದೂವರೆ ಗಂಟೆ ಆಗಿದೆ. ಇದುವರೆಗೂ ಯಾವುದೇ ಪೊಲೀಸರು ಕ್ರಮ ಕೈ ಕೈಗೊಂಡಿಲ್ಲ. ಇದರಿಂದ ಏನಿದೆ ಅಂತ ಇದುವರೆಗೂ ಗೊತ್ತಾಗ್ತಾ ಇಲ್ಲ. ನಾವು ಮೂರು ನಾಲ್ಕು ಬಾರಿ ಪಿ ಎಸ್ ಐ ಫೋನ್ ಮಾಡಿದ್ದೀವಿ. ತಾಲೂಕು ಅಧ್ಯಕ್ಷರು ನಮ್ಮ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂದರೆ ಇವರು ಎಷ್ಟು ಗಂಭೀರವಾಗಿ ತಗೊಂಡಿದ್ದಾರೆ ಅವ್ರು ನಮ್ಮ ಫೋನ್ಗಳು ಅಂತ ಅಂದ್ಬಿಟ್ಟು ನಾನು ನಾನಾದರೂ ಭಾವಿಸ್ತೀನಿ. ಈಗ ಕಂಪ್ಲೇಂಟ್ ಕೊಟ್ಟು ಒಂದು ತಿಂಗ್ ಒಂದು ಒಂದೂವರೆ ಗಂಟೆ ಆದರೂ ಯಾವುದೇ ಗೋವುಗಳು ಒಳಗಡೆ ಉಸಿರಾಟ ಉಸಿರಿಲ್ಲದೆ, ಗಾಳಿ ಇಲ್ದೇನೆ, ಬೆಳಕಿಲ್ದೇನೆ, ಮೇವಿಲ್ದೇನೆ ಸಾಯ್ತಾ ಇದ್ದಾವೆ. ಅವನ್ನ ರಕ್ಷಣೆ ಮಾಡುವಂಥ ಜವಾಬ್ದಾರಿ ಪೊಲೀಸ್ನವ್ರಿಗಿಲ್ಲ ಅಂತಂದರೆ ಇವರು ಇವ್ರು ಇವ್ರದ್ದೇ ಆದ ಒಂದು ಕಮಿಟ್ಮೆಂಟ್ ಏನಿದೆ ಅಂತ ನಮ್ಗೆ ಗೊತ್ತಾಗಬೇಕಿಲ್ಲಿ. ಒಂದೂವರೆ ಗಂಟೆ ಆದ್ರೂ ನಾವು ಇಲ್ಲಿ ಸ್ಟೇಷನ್ ಮುಂದೆ ಕಾಯ್ತಾ ಇದ್ದೀವಿ. ಇಬ್ಬರು ಫೋನು ಎತ್ತಿದ್ರು ಎತ್ತಾ ಇಲ್ಲ. ಇವರು ಈ ಕೂಡಲೇ ಅವ್ರು ಬಂದು ಇದನ್ನು ಕೈ ಆರೋಪಿಗಳನ್ನ ಒಳಗಡೆ ಕುಂಡ್ರಿಸಿದ್ದಾರೆ. ಆರೋಪಿಗಳನ್ನ ಕುಂಡ್ರಿಸಿದ್ರು ಇಲ್ಲಿ ಹೊರಗ ಇಲ್ಲಿ ಜಾನುವಾರುಗಳಿಗೆ ಯಾವುದೇ ರೀತಿ ರಕ್ಷಣೆ ಇಲ್ಲ ಇಲ್ಲಿ.
ಅಂದ್ರೆ ಬೇರೆ ಪ್ರಕರಣಗಳಿಗೆ ಎಚ್ಚೆತ್ಕೊಳ್ಳುವಂಥ ಪೊಲೀಸರು ಈ ಪ್ರಕರಣಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ ಅಂತ.
ಯಾಕೆ ವಿಶೇಷವಾಗಿ ಇಷ್ಟೊಂದು ಇಲ್ಲಿ ತಡ ತಡ ಮಾಡ್ತಾ ಇರೋದು ಹಿನ್ನೆಲೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಈ ಕೂಡಲೇ ನಾವು ಒಂದೂವರೆ ಗಂಟೆ ಕಂಪ್ಲೇಂಟ್ ಒಂದೂವರೆ ಗಂಟೆ ಆದ್ರೂ ಬರಲಿಲ್ಲ ಅಂತಂದರೆ ಮ ನಾವು ಏನು ತಿಳ್ಕೊಬೇಕು ಇದರಲ್ಲಿ? ಏನು ಅವ್ರ ಜವಾಬ್ದಾರಿ ಇಲ್ವಾ? ಗೋವುಗಳು ಸ ರಕ್ಷಣೆ ಮಾಡೋ ಜವಾಬ್ದಾರಿ ಅವ್ರದ್ದೇ ತಾನೇ. ಆ ಗೋವುಗಳು ನಾವು ಗೋವುಗಳು ರಕ್ಷಣೆ ಮಾಡೋಂಥ ದೂರು ಕೊಟ್ಟ ದೂರು ಕೊಟ್ಟರು ಸಹ ಅವರು ಕ್ರಮ ಕೈಗೊಳ್ಳಿಲ್ಲ ಅಂತಂದರೆ ನಾವೇನು ತಿಳ್ಕೊಬೇಕು? ಇದರಿಂದ ಅವ್ರು ಏನು ಷಡ್ಯಂತ್ರ ಇಟ್ಕೊಂಡಿದ್ದಾರೆ ಅವರು, ಇದರಿಂದ ಕೈವಾಡ ಯಾರ್ದಿದೆ ಅದನ್ನು ಅವರು ಅವರು ವ್ಯಕ್ತಪಡಿಸ್ಬೇಕು. ಹೀಗಾಗಿ ಈ ಕೂಡಲೇ ಬಂದು ಅವನು ಈ ಏನು ದೂರು ಕೊಟ್ಟಿದ್ದೀವಿ, ಅವ್ರು ಕಾನೂನು ಕ್ರಮ ಕೈಗೊಂಡ್ರೆ ನಾವು ಇಲ್ಲಿ ಕೈ ಬಿಡ್ತೀವಿ, ಇಲ್ಲಾಂದರೆ ಮುಂದಿನ ದಿನದಲ್ಲಿ ಏನು ಮಾಡಬೇಕು ನಾವು ಸ್ಟೇಷನ್ ಮುಂದೆ ಧರಣಿ ಕೂತ್ಕೊತೀವಿ. ಈ ಮೂಲಕ ಇಷ್ಟು ಹೇಳೋಕೆ ನಾವು ಪ್ರಯತ್ನ ಮಾಡ್ತೀವಿ.
ನಿಮ್ಮ ಹೆಸರು ಮಾತಾಡಿ.
ಜೋರಾಗಿ ಮಾತಾಡಿ.
ಗಂಗರಾಜು, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ.
ಫಸ್ಟಿಂದ
ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಹೆಸರು ಬಂದು ಗಂಗರಾಜು.
ಫಸ್ಟಿಂದ ಹೇಳಿ.
ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಪ್ರಾಣಿ ದಯಾ ಸಂಘದಿಂದ ನಮಗೆ ಖಚಿತ ಮಾಹಿತಿ ಬರುತ್ತೆ. ಮತ್ತೆ ಅವರು ಹಿಂದೆನೇ ಗಾಡಿ ಚೇಸ್ ಮಾಡ್ಕೊಂಡು ಬರ್ತಾ ಇರೋವಂಥ ಇನ್ಫಾರ್ಮೇಷನ್ ಇರುತ್ತೆ. ನಾನು ಇಲ್ಲಿ ಒನ್ ಒನ್ ಟು ನಾವು ಕರೆ ಮಾಡ್ತೀವಿ. ಒನ್ ಒನ್ ಟು ಕರೆ ಮಾಡಿ ಮೊದಲನೇದಾಗಿ ಪೊಲೀಸವ್ರಿಗೆ ನಾವು ಇನ್ಫಾರ್ಮೇಷನ್ ಕೊಡಲಿಕ್ಕೆ ನಾವು ಇದು ಮಾಡ್ತೀವಿ. ಅದು ಕಾಲ್ ರಿಸೀವ್ ಮಾಡಲ್ಲ ಪೊಲೀಸ್ ಸ್ಟೇಷನಲ್ಲಿ. ಪೊಲೀಸ್ ಸ್ಟೇಷನಲ್ಲಿ ಕಾಲ್ ರಿಸೀವ್ ಮಾಡಿದ ಕಾರಣ ನಾವು ಒನ್ ಒನ್ ಟುಗೆ ಕರೆ ಮಾಡ್ತೀವಿ. ಒನ್ ಒನ್ ಟು ಕರೆ ಮಾಡಾದ್ಮೇಲೆ ಅವ್ರು ಬರ್ತಾರೆ. ಇಲ್ಲಿ ಶಿರಾ ಗೇಟಲ್ಲಿ ಹಿಡಿದಿದ್ದಾಗಿದೆ. ಹಿಡಿದಿದ್ದಾಗಿ ತಂದಿದ್ದೀವಿ. ಇಲ್ಲಿ ಸುಮಾರು ಅಂದರೆ ಎರಡು ಅವರ್ ಆಗಿದೆ, ಎರಡು ಎರಡೂವರೆ ಅವರು. ಇಷ್ಟೊತ್ತಾದರೂ ಇನ್ನೂ ಎಫ್ I R ಅದು ಇದು ಏನೂ ಆಗಿಲ್ಲ. ಕಾಯ್ತೀವಿ.
ಅಂದ್ರೆ ಈಗ ನಿಮಗೆ ಭಯ ಆಗ್ಲಿಲ್ವಾ ಅದು ಚೇಸ್ ಮಾಡ್ಬೇಕಾದ್ರೆ ಏನಾದ್ರು?
ಇಲ್ಲ, ಆ ಥರ ಭಯ ಅಂತ ಏನು ಬರಲ್ಲ.
ಹ್ಮ್ ಹ್ಮ್
ಇದೊಂದು ಕರ್ತವ್ಯ ನಮ್ಮ ಧರ್ಮ ರಕ್ಷಣೆದೆ. ಧರ್ಮ ರಕ್ಷಣೆ ಮಾಡಬೇಕಾದ್ರೆ ಇದು ಭಯ ಅಂತವೆಲ್ಲ ಏನು ಇಟ್ಕೊಳಕ್ ಇಟ್ಕೊಂಡ್ರೆ ಬರಕೂಡದು.
ಎಷ್ಟು ಹಸುಗಳಿವೆ?
ಎಲ್ಲ ಎಷ್ಟು ಇದೆ?
ಎಲ್ಲ ಒಂದು ಮೂವತ್ತರಿಂದ ನಲವತ್ತು ಅನ್ಕೊಂತೀನಿ ಅಂದಾಜು.
ಅದರ ಸ್ಥಿತಿ ಯಾವ ರೀತಿ ಇದೆ ಒಳಗಡೆ ನೀವು ನೋಡಿದಂಥ ಸಂದರ್ಭ?
ಆ ಸ್ಥಿತಿ ಚಿಂತಾಜನಕವಾಗಿದೆ. ಎಲ್ಲ ಒಂದು ಒಂದು ಮೇಲೆ ಅದ್ರ ಕೆಳಗಡೆ ಒಂದು ತುಳ್ದಂಗೆ ಒಂದು ಬಿದ್ದೇ ಹೋಗಿದೆ.
ಹ್ಮ್
ಅದರಲ್ಲಿ ಎಲ್ಲ ವಿಡಿಯೋಗಳೆಲ್ಲ ಮಾಡ್ಕೊಂಡಿದ್ದೀವಿ. ನೀವು ಒಂಚೂರು ಲೈವ್ ವಿಡಿಯೋ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಪೇಕ್ಷೆ.
ಹ್ಮ್ ಅಂದ್ರೆ ಇದು ನೀವು ಈಗಾಗಲೇ ಎಷ್ಟು ದನಗಳಿಗೆ ಇದೇ ರೀತಿ ನಿಮ್ ನಿಮ್ ನಿಮ್ಮ ಕಣ್ಣೆದುರಿಗೆ ನಡೆದಿದೆ ಈ ರೀತಿಯಾಗಿ ಸಾಗಣೆ?
ತುಂಬ ನಡೀತದೆ ಮಧುಗಿರಿಯಲ್ಲಿ. ಗುಡಿಬಂಡೆಯಿಂದ ಮತ್ತೆ ಬರ್ತವೆ, ಈ ಕಡೆ ಸುತ್ತಮುತ್ತ ಎಲ್ಲ ಕಡೆಯಿಂದನೂ ಬರ್ತವೆ. ಸಂತೆಗಳು ನಡೀತವೆ, ಇದಕ್ಕೆ ಅಂತ ಸಂತೆಗಳು ನಡೀತವೆ. ಮತ್ತೆ ಹಳ್ಳಿಗಳ ಮೇಲೆ ಒಂದೊಂದು ತಂದು ಒಂತಗೆ ಅದನ್ನು ಕೂಡಿ ಹಾಕಿ ಮತ್ತೆ ಅಲ್ಲಿಂದ ಸಾಗಾಟ ಮಾಡೋ ಅಂಥವ್ರು ಇದ್ದಾರೆ ಮಧುಗಿರಿಯಲ್ಲಿ.
ಹ್ಮ್ ಹ್ಮ್
ಅಕ್ರಮವಾಗಿ ಕಸಾಯಿಖಾನೆಗಳು ಸಮೇತ ಮಧುಗಿರಿಲಿ ಓಪನ್ ಇದೆ.
ಹ್ಮ್.
ಆದರೂ ನಾವು ಏನೇ ದೂರು ಕೊಟ್ಟರು ಇಲ್ಲಿ ತಗೊಳ್ತಾ ಇಲ್ಲ. ಹಿಂಗಾಗಿ ಒಂಚೂರು ಕ್ರಮ ಕೈಗೊಳ್ಳರೆ ತುಂಬ ಒಳ್ಳೆಯದು ಮಧುಗಿರಿ ಆರಕ್ಷಕ ಠಾಣೆ.